ಇದು ಕೆಂಗುರಿ ಸಾಕಾಣಿಕೆ ಮಾಡ್ತಾರಲ್ರಿ, ಈ ಕೆಂಗುರಿಗೆ ಹಸಿ ಮೇವು ಹಾಕ್ತಾರೆ ಏನೋ ಒಣ ಮೇವು ಅಷ್ಟೇ ಹಾಕ್ತಾರೆ?
ಇಲ್ಲ, ಆ ಹಸಿ ಮೇವು ಹಾಕ್ಬಾರ್ದು ರೀ, ಕಂಪ್ಲೀಟ್ ಡ್ರೈ ಫೀಡ್ನಾಗನ ತೊಗೊಂಬರ್ಬೇಕು.
ಅವ್ರು ಎಲ್ಲ ಕಂಪ್ಲೀಟಾಗಿ ಡ್ರೈ ಫುಡ್ಡ ಹಾಕ್ಬೇಕ್ರಿ. ಹಸಿ ಮೇವು ಹಾಕಿದ್ರೆ ಏನಾಕತ್ರಿ?
ಹಸಿದು ಏನಾಗ್ತೈತೆ ರೀ, ಅದಕ್ಕೆ ತೂಕಕ್ಕೆ ನಾವು ಹಾಕಿದಾಗ ಜಾಸ್ತಿ ಇರ್ತೈತಿ ತೂಕ. ಆ ಹಸಿ ಮೇವು ಏನಾಗ್ತೈತಿ, ಅವು ರಿಸರ್ಸ್ದಾಗ ದಾಟಿ ಹೋಗಿಬಿಡ್ತೈತಿ, ಅವಕ್ಕೆ ಅಷ್ಟು ಪ್ರೋಟೀನ್ ಅಂಶ ಸಿಗೋದಿಲ್ಲ.
ಹಾಂ. ಓ ಹಾಂ. ಈಗ ಮೇವೆಲ್ಲ ನೀವು ಸ್ಟಾಕ್ ಇಟ್ಕೊಂಡ ಮೇಲೆ ಮರಿ ಹಾಕ್ತೀರಿ ಇಲ್ಲಿ?
ಹಾಂ, ಮೇವೆಲ್ಲ ಕಂಪ್ಲೀಟ್ ನಾವು ಹೊಟ್ಟ, ಆನಂತರ ಅವು ಪೀಡ, ಆನಂತರ ಸೈಲೇಜ ಎಲ್ಲ ಸ್ಟಾಕ್ ಇಟ್ಕೋತೀವಿ.
ಹಾಂ ರೀ. ಈ ಪೀಡ ಈ ಸೈಲೇಜ್ ಎಲ್ಲ ನೀವೇ ರೆಡಿ ಮಾಡ್ಕೋತೀರಿ? ಎಲ್ಲ ನೀವೇ ರೆಡಿ ಮಾಡ್ಕೋತೀರಿ.
ಆ ಸೈಲೇಜ್ ನಾವು ರೆಡಿ ಮಾಡ್ಕೋತೀವಿ. ಹಾಂ
ಮತ್ತು ಹೊಟ್ಟತ್ತು ಎಲ್ಲಿ ಕೊಂಡ್ಕೊಂಡು ತೊಗೊಂಬರ್ತೀರಿ?
ಹಾಂ, ಹೊಟ್ಟೆಲ್ಲ ಈಗ ಅಂತೂ ಆಲ್ಮೋಸ್ಟ್ ಎಲ್ಲ ರೆಡಿಮೇಡ್ ಸಿಗ್ತೈತೆ ರೀ, ಈಗ ಎಲ್ಲ ಕೆಜಿ ಲೆಕ್ಕದಲ್ಲಿ ತರ್ಬೋದು.
ಹಾಂ ರೀ. ಮತ್ತು ನಿಮ್ದೆಲ್ಲ ಜಮೀನು ಐತಲ್ರಿ, ನೀವು ಎಲ್ಲ ಸ್ವಂತ ಮಾಡ್ಬೇಕಿತ್ತಲ್ರಿ?
ಅಂದ್ರೆ ನಮ್ದು ಹೆಚ್ಚುವರಿ ಕಬ್ಬಿನ ಏರಿಯಾ ಇರೋದ್ರಿಂದ ಆ ಹೊಟ್ಟೆ ಕಣಿಕ್ ನಮ್ಮ ಕಡೆಯಲ್ಲಿ ಸಿಗೋದಿಲ್ಲ, ಎಲ್ಲ ಕೊಂಡ್ಕೊಳ್ತಿರ್ಬೇಕು.
ಹಾಂ ಹಾಂ, ಕೊಂಡ್ಕೊಂಡ ತೊಗೊಂಬರ್ತೀರಿ. ಒಂದು ವರ್ಷಕ್ಕೆ ಎಷ್ಟು ಇದನ್ನು ಎಷ್ಟು ಇವನ್ ತೊಗೊಂಬರ್ತೀರಿ ನೀವು? ಕ್ವಾಂಟಿಟಿ ಎಷ್ಟು ಮಟ್ಟದ ಹೊಟ್ಟತ್ತು ತೊಗೊಂಬರ್ತೀರಿ?
ಹಾಂ, ಅಂದ್ರೆ ನಮಗೀಗ ನಾವು ಒಂದು 100 ಮರಿ ಸಾಕಿದ್ರೆ ನಾವು ಪ್ರತಿ ತಿಂಗಳ ಸುಮಾರು ಇಲ್ಲಿ ಡ್ರೈ ಫೀಡ್ ಅಂತಂದ್ರೆ 2 ಗಾಡಿಯಷ್ಟು ನಾವು ಹೊಟ್ಟನ್ನು ಹೋಗ್ತತ್ರಿ ಇಲ್ಲಿ.
ಎರಡು ಗಾಡಿ ಹೊಟ್ಟು ಒಂದು ವರ್ಷಕ್ಕೆ, ಅಂದ್ರೆ ಒಂದು ವರ್ಷದಾಗೆ ಒಂದು ತಿಂಗಳಿಗೆ ಎರಡು ಗಾಡಿ ಹೋಗುತ್ತೆ ರೀ.
ಒಂದು ತಿಂಗಳಿಗೆ 2 ಗಾಡಿ, ಒಂದು 100 ಮರಿ ನಾವು ಸಾಕಿರ ಪ್ರತಿ ತಿಂಗಳ 2 ಗಾಡಿ ನಾವು ಹೊಟ್ಟದಕ್ಕೆ ಕೊಡ್ಬೇಕು.
ಹಾಂ ರೀ.
ಅಂದ್ರೆ ಕಂಪ್ಲೀಟ್ ಅಷ್ಟೂ ಡ್ರೈ ಫೀಡ ಕೊಡ್ತೀವಲ್ಲ ನಾವು, ಹಸಿ ಮೇವನ್ನು ಯೂಸ್ ಮಾಡೋದಿಲ್ಲ ಕಂಪ್ಲೀಟ್.
ಹಾಂ, ಡ್ರೈ ಕಂಪ್ಲೀಟಾಗಿ ಎಲ್ಲ ಡ್ರೈ ಕೊಡೋದ್ರಿಂದ ಒಂದು ತಿಂಗಳಿಗೆ ಎರಡು ಗಾಡಿ ಹೋಗ್ತದೆ.
2 ಗಾಡಿ ಬೇಕು.
ಅಂದ್ರೆ ಒಂದು ವರ್ಷಕ್ಕೆ ಎಷ್ಟು ಬ್ಯಾಚ್ ಹಾಕ್ತೀರಿ ನೀವು ಮರಿ ಎಲ್ಲ?
ಹಾಂ, ಒಂದು ವರ್ಷಕ್ಕೆ 4ರಿಂದ ಅಷ್ಟೇ ರೀ, 5 ಬ್ಯಾಚ್ ಅಂತ ಇಟ್ಕೋರಿ, 4 ಬ್ಯಾಚ್.
ಒಂದು ಬ್ಯಾಚಿಗೆ ಎಷ್ಟು ಲಾಭ ಆಗ್ಬೋದು ರೀ?
ಅಂದ್ರೆ ಅದ್ರ ಕ್ಯಾಲ್ಕುಲೇಷನ್ ಹಿಂಗೈತೆ ನೋಡ್ರಿ, ನಾವು ಎಷ್ಟು ತಿಂಗಳು ಹಿಡಿತೀವಲ್ಲ ಅದ್ರ ಮೇಲಿಂದ ಒಂದು ತಿಂಗಳಿಗೆ ಒಂದು ಮರಿಯಿಂದ 1,000 ರೂಪಾಯಿ ಖರ್ಚು ಬರ್ತೈತಿ, 1,000 ರೂಪಾಯಿ ಲಾಭ ಬರ್ತೈತಿ.
ಹಾಂ ಹಾಂ, 1,000 ರೂಪಾಯಿ ಖರ್ಚು, 1,000 ರೂಪಾಯಿ ಲಾಭ ಒಂದು ಮರಿಗೆ ರೀ.
ಲಾಭ ಹಾಂ, ಒಂದು ಮರಿಯಿಂದ.
ಅಂದ್ರೆ
ಈಗ ನಾವು ಒಂದು 100 ಮರಿ ಹಾಕಿದ್ವು ಅಂತಂದ್ರೆ ಪ್ರತಿ ತಿಂಗಳು 1 ಲಕ್ಷ ರೂಪಾಯಿ ನಮಗೆ ಖರ್ಚು ಬರ್ತೈತಿ.
ಹಾಂ ರೀ.
ಅದ್ರದ್ದು ಕಂಪ್ಲೀಟ್ ಎಲ್ಲ ಪೀಡು, ಆನಂತರ ಅದ್ರ ಸೈಲೇಜು, ಆನಂತರ ಅದ್ರ ಹೊಟ್ಟ, ಕಣಿಕಿ, ಲೇಬರ್ ಚಾರ್ಜು ಎಲ್ಲ ಸೇರಿ ಒಂದು ಮರಿಯಿಂದ 1,000 ರೂಪಾಯಿ ಖರ್ಚು. ಅಂದ್ರೆ ಒಂದು ತಿಂಗಳಿಗೆ ನಾವು 1 ಲಕ್ಷ ಖರ್ಚು ಮಾಡ್ತೀವಿ, 1 ಲಕ್ಷ ಲಾಭ ಬರ್ತದೆ.
ಹಾಂ, 1 ಲಕ್ಷ ಖರ್ಚು, 1 ಲಕ್ಷ ಲಾಭ. ಇದನ್ನೆಲ್ಲ ನೀವು ಫ್ಯಾಮಿಲಿ ಅಂದ್ರೆ ನಿಮ್ಮ ಮನೆಯನ್ನವ್ರು ಮಾಡ್ತೀರಿ ಏನೋ ಹೊರಗಿನ ಲೇಬರ್ಗಳು ಎಲ್ಲ?
ಇಲ್ಲ, ಒಂದು ಸೆಟ್ ಲೇಬರ್ ಇಟ್ಕೊಂಡಿವ್ರಿ ನಾವು.
ಎಷ್ಟು ಜನ ಇಟ್ಕೋತೀರಿ ಲೇಬರ?
ಒಬ್ಬನೇ ಮಾಡ್ತಾನೆ ಮೇಂಟೈನ್ ಮಾಡ್ಬೋದು ಒಬ್ಬರೇ.
ಒಬ್ಬರೇ ಎಲ್ಲ ಮೇಂಟೈನ್ ಮಾಡ್ಬೋದು ರೀ ಎಷ್ಟೆಲ್ಲ? 100 ಮರಿ ಒಬ್ಬರು ಮೇಂಟೈನ್ ಮಾಡ್ಬೋದು ರೀ.
ಹಾಂ, ಮೇಂಟೆನೆನ್ಸ್ ಏನು ಭಾಳ ಇದಕ್ಕೆ ಹತ್ತಂಗಿಲ್ಲ, ಯಾಕಂದ್ರೆ ಎಲ್ಲ ಹೈಟೆಕ್ ಇರೋದ್ರಿಂದ ಅದ್ರದ್ದೇನು ಹೆಚ್ಚು ಕೆಲಸ ಬೀಳಂಗಿಲ್ಲ.
ಹಾಂ, ಹೆಚ್ಚು ಕೆಲಸ ಬೀಳಂಗಿಲ್ಲ ರೀ. ಮತ್ತು ಇದು ಹಿಂಗೆ ಬಾಕ್ಸ್ ಬಾಕ್ಸ್ ಟೈಪ್ ಮಾಡಿರಿ ಅಲ್ರಿ, ಎದ್ರ ಸಂಬಂಧ ಮಾಡಿರಿ ಇದು?
ಹಾಂ, ಇವು ಕಂಪಾರ್ಟ್ಮೆಂಟ್ ರೀ.
ಹಾಂ ರೀ.
ಒಂದಿಷ್ಟು ನಾವು ಬ್ಯಾಚ್ ವೈಸ್ ತಂದಾಗ ಒಂದಿಷ್ಟು ದೊಡ್ಡ ಇರ್ತಾವೆ, ಒಂದಿಷ್ಟು ಸಣ್ಣ ಇರ್ತಾವೆ.
ಹಾಂ
ಆ ದೊಡ್ಡ ಮರಿಗೆ ಸಣ್ಣ ಮರಿಗೆ ಪೀಡ ಅದು ಇದಾಗಂಗಿಲ್ಲ, ಸಫಿಸಿಯೆಂಟ್ ಆಗೋದಿಲ್ಲ.
ಹಾಂ ಹಾಂ.
ಅದಕ್ಕೆ ಸ್ವಲ್ಪ ಬ್ಯಾಚ್ ವೈಸ್ ಮಾಡಿದ್ರೆ ನಾವು ಸಪ್ರೇಟ್ ಮಾಡೋದ್ರಿಂದ ಅವಕ್ಕೆ ಸಫಿಸಿಯೆಂಟ್ ಆಕತ್ತೆ.
ಅಂದ್ರೆ ನೀವು ಫೀಡ್ ಯಾವ ರೀತಿ ಕೊಡ್ಬೇಕು ಅನ್ನೋದ್ರ ಸಲುವಾಗಿ ಬ್ಯಾಚ್ ವೈಸ್ ಅಂದ್ರೆ ಸಣ್ಣ ಮರಿ ದೊಡ್ಡ ಮರಿ ಹಿಂಗೆಲ್ಲ ಡಿವೈಡ್ ಮಾಡಿ ಹಾಕ್ತೀರಿ
ಹ್ಞೂ ಹಾಂ ಹಾಂ ಡಿವೈಡ್ ಮಾಡಿ ಹಾಕ್ಬೋದು ರೀ. ಆನಂತರ ಹಿಂಗೆ ಕಂಪಾರ್ಟ್ಮೆಂಟ್ ಇರೋದ್ರಿಂದ ನಾವು ಡೈಲಿ ಏನು ಔಷಧ ಕೊಡ್ತೀವಲ್ಲ ಅದಕ್ಕೆ ಟಾನಿಕ್ ಅತ್ತಿ, ಅದನ್ನು ಕೊಡುವಾಗ ನಮಗೆ ಹೆಲ್ಪ್ ಆಕತ್ತೆ ರೀ.
ಹಾಂ ರೀ. ಹಾಂ ಹಾಂ
ಅದು ಒಂದು ಸೈಡೆ ಹಾಕಿ ಆನಂತರ ಒಂದೊಂದು ಒಂದೊಂದೇ ತೆಗೆದ ನಾವು ಡಿವಾರ್ಮಿಂಗ್ ಮಾಡುವಾಗಲಿ ಅಥವಾ ಮೆಡಿಸಿನ್ ಮಾಡುವಾಗಲಿ ವ್ಯಾಕ್ಸಿನ್ ಹಾಕುವಾಗಲಿ ನಾವು ಹಂಗೆ ಮಾಡ್ಕೋಬೋದು.
ಹಾಂ. ಈಗ ನೀವು ಒಂದು ವರ್ಷ ಐತೆ ಅಂತ ಇದನ್ನು ಸ್ಟಾರ್ಟ್ ಮಾಡಿ ಒಂದು ವರ್ಷ ಐತ್ರಿ, 1.5 ವರ್ಷ ಐತ್ರಿ.
1.5 ವರ್ಷ ಆಯ್ತು ರೀ. ಹ್ಞೂ
ಈ ಸ್ಟಾರ್ಟಿಂಗಿಂದನೂ ನಿಮಗೆ ಲಾಭ ಆಗತೈತ್ರಿ ಇದನ್ನು ಮಾಡಿದಾಗಿಂದ?
ಇಲ್ಲ ಇಲ್ಲ, ಮೊದಲನೇ 2 ಬ್ಯಾಚಿನಾಗ ನಾವು ಲಾಸ್ ಆಗಿದ್ದೆವು.
ಎರಡು ಬ್ಯಾಚ್ದಾಗ ಲಾಸ್ ಆದ್ರಿ.
ಹಾಂ, ಲಾಸ್ ಇದು. ಆನಂತರ ನಮಗೆ ಇದ್ರದ್ದೆಲ್ಲ ಮಾಹಿತಿ ನಮಗೆ ಕಲ್ಕೊಂತ ಕಲ್ಕೊಂತ.
ಅಂದ್ರೆ ಈಗ ಎರಡು ಬ್ಯಾಚ್ನ್ಯಾಗ ಲಾಸ್ ಆದ್ರಲ್ರಿ, ಅವಾಗ ನಿಮಗೆ ಇದನ್ನು ಕಂಟಿನ್ಯೂ ಮಾಡ್ಬೇಕಂತ ಅನಿಸ್ತೀರಿ?
ಹ್ಞೂ ಹಾಂ, ನಮ್ಮ ಮುಖ್ಯ ನಾವೇನ ನಾವು ನಮಗೆ ಅದೇ ಲಾಭ, ಅದೇ ಒಂದು ಬಿಸ್ನೆಸ್ ಅಂತ ಅಲ್ಲ ನಮಗಿದು ಸೈಡ್ ಬಿಸ್ನೆಸ್ಸು.
ಹಾಂ ರೀ. ಸೈಡ್. ಹಾಂ
ನಮಗೆ ನಾವು ಮೇನ್ ಕಾನ್ಸೆಪ್ಟು ನಮ್ದು ಹೊಲದ್ದು, ಅದಕ್ಕೆ ಸಂಪೂರ್ಣ ಸಾವಯವ ಪದ್ಧತಿಯೊಳಗೆ ಹೊಲ ನಾವು ತರ್ಬೇಕಂತೇಳಿ ಇದ್ರದ್ದೆಲ್ಲ ವೇಸ್ಟೇಜ್ ನಮ್ಮ ಹೊಲಕ್ಕೆ ಬರಲಿ ಅನ್ನೋ ಉದ್ದೇಶಕ್ಕೆ ನಾವು ಇದು ಮಾಡಿದ್ದೆವು.
ಹಾಂ ರೀ. ಹಾಂ, ಇದರಿಂದ ಲಾಭ ತೊಗೋಬೇಕಂತ ಏನು ಮಾಡಿಲ್ರಿ ನೀವು, ಇದನ್ನೊಂದು ಸೈಡ್ ಬಿಸ್ನೆಸ್ ಆಗಿ ಮಾಡ್ಕೊಂಡಿರಿ.
ಇಲ್ಲ ಇಲ್ಲ ಇಲ್ಲ, ಹಾಂ, ಇದು ಸೈಡ್ ಬಿಸ್ನೆಸ್ ಆಗಿ. ಆನಂತರ ಇದರಿಂದ ನಾವು ಲಾಭ ತೆಗೆದುಕೊಳ್ಬೇಕಂತ ಪರ್ಟಿಕ್ಯುಲರ್ ಇದನ್ನೇ ಮಾಡಿದವರು ಭಾಳಷ್ಟು ಜನ ಲಾಸ್ ಆಗಿದ್ದಾರೆ.
ಹಾಂ ರೀ.
ಲಾಸ್ ಆಗಿ ಒಂದಷ್ಟು ಫಾರ್ಮ್ಗಳು ಮುಚ್ಚಿದವರು.
ಹಾಂ ರೀ. ಇದು ಮಾಡಿದ ಕೂಡ್ಲೇನ ಸಕ್ಸಸ್ ಆಕತ್ರಿ, ಹಂಗೆ ಹೋಗ್ತಾ ಹೋಗ್ತಾ ಸಕ್ಸಸ್?
ಹಾಂ, ಇದು ಅವ್ರವ್ರ ಎಕ್ಸ್ಪೀರಿಯನ್ಸ್ ಮೇಲೆ ಸಕ್ಸಸ್ ರೀ. ಇದು ಮಾಡಿದ ತಕ್ಷಣ ರಿಟರ್ನ್ ಬರೋದಿಲ್ಲ, ಯಾವುದೇ ರಿಟರ್ನ್ಸ್ ಬರೋದಿಲ್ಲ.
ಮಾಡಿದ ತಕ್ಷಣ ಬರಲ್ರಿ.
ಇದು ಇಷ್ಟು ದೊಡ್ಡ ಹೈ ಇನ್ವೆಸ್ಟ್ಮೆಂಟ್ ಮಾಡಿ ನಾವು ಆ ಇನ್ವೆಸ್ಟ್ಮೆಂಟಿಗೆ ತಕ್ಕಂಗೆ ನಾವು ರಿಟರ್ನ್ ತಗೋತೇವೆ ಅಂತಂದ್ರೆ ಆಗೋದಿಲ್ಲ.
ಹಾಂ ಹಾಂ ಹಾಂ. ಮತ್ತು ಇದು ಕಡಿಮೆ ಖರ್ಚಿನ ಒಳಗೆ ರೆಡಿ ಮಾಡಿದಂಥ ಶೆಡ್ ಅಂತ ಅನಿಸ್ತಾರೆ ನಿಮ್ಗೆ 20 ಲಕ್ಷ ಅಂದ್ರೆ?
ಇಲ್ಲ, ಇದು ನಮಗೆ ಜಾಸ್ತಿನ ಆಯ್ತು ರೀ. ನಮ್ಗೆ ಗೊತ್ತಾಗೋದಕ್ಕೆ ನಾವು ಭಾಳ ಹೆವಿ ಮಾಡ್ಕೊಂಡು ಇದನ್ನು.
ಹಾಂ ರೀ.
ಆಮೇಲೆ ಎಲ್ಲನೂ ನಾವು ಇದನ್ನು GI material use ಮಾಡಿದೆವು.
ಜಯ ಮೆಟೀರಿಯಲ್. ಹಾಂ
GI ಎಲ್ಲ ಹೆವಿ ಹೆವಿ ಮೆಟೀರಿಯಲ್ ಯೂಸ್ ಮಾಡಿದೆವು.
ಹಾಂ ರೀ.
ಇಷ್ಟೇನು ಅವಶ್ಯಕತೆ ಇಲ್ಲ ಇದಕ್ಕೆ.
ಅಂದ್ರೆ ಎಷ್ಟು ಬಜೆಟ್ ಒಳಗೆ ಕಡಿಮೆ ಖರ್ಚೊಳಗೆ ಮಾಡ್ಬೋದು ರೀ ಇದನ್ನು?
ಇದನ್ನ ನಾವು ಡಿಪೆಂಡ್ ಅಪಾನ್ ಅದ ಕಬ್ಬಿಣ ನಾವು ಯಾವ ಮೆಟೀರಿಯಲ್ ಹಾಕ್ತೀವಲ್ಲ ಅದ್ರ ಮೇಲೆ ರೀ.
ಹಾಂ ರೀ.
ಈಗ ನಾವು ಜಾಸ್ತಿ ಹೆವಿ ಹಾಕಿದೆವು, ಲೈಫ್ ಜಾಸ್ತಿ ಬರ್ತೈತಿ.
ಹಾಂ ರೀ.
ಸ್ವಲ್ಪ ಇದನ್ನು ಲೋ ಗೇಜ್ನಾಗ ಮಾಡಿದ್ವು ಅಂತಂದ್ರೆ ಖರ್ಚು ಕಡಿಮೆ ಬರ್ತೈತಿ, ಅದರ ಬಾಳಿಕೆ ಕಡಿಮೆ ಇರ್ತೈತಿ.
ಹಾಂ
ಆದ್ರೆ ಇನ್ನೊಂದು ಈಗ ಹೊಸದಾಗಿ ಮಾಡೋರಿಗೆ ಏನು ಸಜೆಷನ್ ಅಂತಂದ್ರೆ, ಸಾಧ್ಯ ಆದಷ್ಟು ಖರ್ಚನ್ನು ಸಡ್ಡಿಗೆ ಹಾಕು. ಇದು ಡೆಡ್ ಇನ್ವೆಸ್ಟ್ಮೆಂಟ್ ಸಡ್ಡಿಂದ.
ಹಾಂ. ಇದು ಡೆಡ್. ಹಾಂ.
ಸಾಧ್ಯ ಆದಷ್ಟು ಇದನ್ನು ಕಡಿಮೆ ಖರ್ಚು ಮಾಡಿರಿ ಶೆಡ್ಡಿಗೆ. ನೀವು ಮರಿಗಳಿಗೆ ಬ್ರೀಡಿಂಗ್ಕನ ಹೆಚ್ಚು ಜಾಸ್ತಿ ಒತ್ತು ಕೊಟ್ಟು ಅದನ್ನು ಚಲೋ ಚಲೋ ಒಳ್ಳೆ ಒಳ್ಳೆ ಬ್ರೀಡಿಂಗ್ನ ನೀವು ಅದಕ್ಕೆ ದುಡ್ಡು ಹಾಕ್ಬೋದು ಅದ್ರ ಮೇಲೆ.
ಯಾವ ಈ ಕುರಿ ಸಾಕಾಣಿಕೆ ಮಾಡ್ತಾರಲ್ರಿ, ಯಾವ್ಯಾವ ಥರ ಮಾಡ್ರೆ ಚಲೋ ರೀ?
ಈಗ ಆಲ್ಮೋಸ್ಟ್ ಕುರಿ ಸಾಕಾಣಿಕೆ ಬ್ರೀಡಿಂಗ್ ಪ್ರಪೋಸ್ ಮಾಡೋದು ಭಾಳ ಲಾಭದಾಯಕ.
ಹಾಂ ರೀ.
ನೀವು ಡಾರ್ಪರ್ ಆಗಲಿ, ಆನಂತರ ಕೆಂಗೂರಿ ಆಗಲಿ, ಹೊಸ ಹೊಸ ತಳಿಯ ಸಂವರ್ಧನೆಗಳ ಸಾಕಷ್ಟು ಈಗ ಇಲಾಖೆಯಿಂದ ಬರ್ತಾವಲ್ಲ, ಆ ಇಲಾಖೆಯಿಂದ ಸಂಪರ್ಕ ಮಾಡಿಕೊಂಡು ಚಲೋ ಒಳ್ಳೆಯ ತಳಿಯನ್ನು ಅಭಿವೃದ್ಧಿ ಪಡಿಸಿರ್ತಾರಲ್ಲ, ಆ ಅಭಿವೃದ್ಧಿ ಪಡಿಸಿದಂಥ ತಳಿಗಳನ್ನು ಸಾಕುವಂದ ನಾವು ಬ್ರೀಡಿಂಗ್ ಮಾಡ್ಕೋಬೋದು.
ಹಾಂ. ಅಂದ್ರೆ ಹಿಂಗೆ ಕೆಂಗೂರಿ ಅಥವಾ ನೀವು ತೊಗೊಂಬರ್ತೀರಲ್ರಿ, ಅದ್ರ ಬಗ್ಗೆ ನಿಮಗೆ ಫಸ್ಟ್ನೇಕ ಐಡಿಯಾ ಇರೋದಿಲ್ಲ ರೀ.
ಹ್ಞೂ
ಅವೆಲ್ಲ ಇಲ್ಲಿ ಕ್ಲೈಮೇಟಿಗೆ ಅಡ್ಜಸ್ಟ್ ಆಗೋದಿಲ್ಲ ರೀ.
ಹ್ಞೂ
ಅದಕ್ಕೆ ಒಬ್ಬೊಬ್ರು ಏನಂತಾರು, ಇಲ್ಲಿ ಅಂದ್ರೆ ಕಾಮನ್ ಆಗಿ ಇಲ್ಲೆಲ್ಲ ಮೇಯ್ಸ್ತಾರಲ್ರಿ ಜವಾರಿ, ಅವ್ನ ಸಾಕಾಣಿಕೆ ಮಾಡೋದು ಬೆಸ್ಟ್ ಅಂತಾರಲ್ರಿ?
ಹ್ಞೂ ಹ್ಞೂ ಇಲ್ಲ, ಜವಾರಿ ಸಾಕೋದು ಅದರ ಮೆಥಡೇ ಬೇರೆ ರೀ.
ಹಾಂ ರೀ.
ಜವಾರಿ ಹೇಗೆ ನಾವು ಈಗ ಊರೊಳಗೆ ಅಡ್ಡಾಡಿ ಸಾಕ್ತಾರಲ್ಲ ಮೊದಲಿನಿಂದ ಹಳೆ ಪದ್ಧತಿ, ಹಂಗೆ ಆ ಪದ್ಧತಿಯಲ್ಲಿ ಸಾಕೋದಾದ್ರೆ ಜವಾರಿ.
ಹಾಂ ರೀ.
ನಾವು ಕೂಡು ಪದ್ಧತಿ ಒಳಗೆ ಹಿಂಗೆ ಸಾಕಬೇಕಾದ್ರೆ ನಾವು ಈ ಇಂಟಿಗ್ರೇಟೆಡ್ ಫಾರ್ಮಿಂಗ್ದಾಗ ಮಾಡ್ಬೇಕಂತಂದ್ರೆ ಸಂಪೂರ್ಣ ನಾವು ಕೆಂಗೂರಿನೇ ಹೋಗ್ಬೇಕು, ಇಲ್ಲ ಡಾರ್ಪರ್ಗೆ ಹೋಗ್ಬೇಕು.
ಹಾಂ ರೀ. ಮತ್ತು ಈ ಮೇಕೆ ಸಾಕಾಣಿಕೆ ಮಾಡೋದೆಲ್ಲ ಲಾಭ ಅಂತಾರಲ್ರಿ, ಅಂದಂದು ಒಂದೊಂದು ಮೇಕೆ ಎಲ್ಲ 40,000 50,000 ಗಂಟ್ಲೆ ಹೋಗ್ತಾವೆ.
ಇಲ್ಲ, ಇಲ್ಲಿ ನಮ್ಮ ಲೋಕಲ್ ಮಾರ್ಕೆಟಿಗೆ ಅದರದ್ದು ವ್ಯಾಲ್ಯೂ ಇಲ್ಲ.
ಲೋಕಲ್ ಮಾರ್ಕೆಟಿಗೆ ಮೇಕೆ ಸಾಕಾಣಿಕೆ ವ್ಯಾಲ್ಯೂ ಇಲ್ಲ ರೀ,
ಹಾಂ, ವ್ಯಾಲ್ಯೂ ಇಲ್ಲ. ಹೀಗಾಗಿ ಇಲ್ಲಿ ನಮ್ಮ ಸುತ್ತಮುತ್ತ ಭಾಗದಾಗ ಮೇಕೆ ಸಾಕಿದ ಫಾರ್ಮ್ಗಳು ಯಾವುವು ಸಕ್ಸಸ್ ಆಗಿಲ್ಲ.
ಸಕ್ಸಸ್ ಆಗಿಲ್ಲ ರೀ.
ಯಾಕಂದ್ರೆ ನಮ್ಮ ಲೋಕಲ್ ಮಾರ್ಕೆಟ್ನಾಗ ಅವಕ್ಕೆ ವ್ಯಾಲ್ಯೂ ಇಲ್ಲ.
ಹಾಂ ರೀ.
ನಾವು ಬೇರೆ ಈಗ ರಾಜಸ್ಥಾನಿ ಮೂಲದ ನಾವು ಮೇಕೆಗಳನ್ನ ತೆಗೆದುಕೊಂಡು ಬಂದು ನಾವು ಇಲ್ಲಿ ಲೋಕಲ್ ಮಾರ್ಕೆಟಿಂಗ್ ಮಾಡ್ತೇವೆ ಅಂತಂದ್ರೆ ಅದು ಅಷ್ಟು ಅದಕ್ಕೆ ಬೆಲೆ ಬರೋದಿಲ್ಲ.
ಹಾಂ ರೀ. ಈಗ ನೀವು ಮಾರಾಟ ಮಾಡ್ತೀರಲ್ರಿ, ಅಂದ್ರೆ ಮಾರ್ಕೆಟ್ಗೆ ಹೋಗಿ ನೀವೇ ಮಾರಾಟ ಮಾಡ್ತೀರಿ, ನಾವು ಅವರ ಬಂದು ತೊಗೊಂಡು ಹೋಗ್ತಾರೆ?
ಇಲ್ಲ, ಅವರೇ ಬಂದು ತೆಗೆದುಕೊಂಡು ಹೋಗ್ತಾರೆ ರೀ.
ಅಂದ್ರೆ ನೀವು ಅವ್ರಿಗೆ?
ಈಗ ನಮ್ಮಂಥವ್ರೇ ಫಾರ್ಮರ್, ದೊಡ್ಡ ದೊಡ್ಡ ಫಾರ್ಮರ್ಗಳು ಇರ್ತಾರಲ್ಲ, ಅವರೇ ಬಂದು ಏನು ಮಾಡ್ತಾರೆ ರೀ, ಈಗ ನಾವು 6,500ರಿಂದ 7,000 ಮರಿ ಹಾಕಿ ನಾವು 12ರಿಂದ 13,000ಕ್ಕೆ ಮಾರ್ತೀವಿ.
ಹಾಂ ರೀ. ಹಾಂ ರೀ.
ಈಗ ನಮ್ಮ ಫಾರ್ಮ್ ಸೆಟ್ಟಿಂಗ್ ಇದೆ.
ಹಾಂ ರೀ.
ಇನ್ನು ಇದ್ರ ಬೇರೆ ಫಾರ್ಮ್ದವ್ರು ಏನು ಮಾಡ್ತಾರೋ, ಅವ್ರು 13-14 ಸಾವಿರ ರೂಪಾಯಿ ಮರಿ ತೆಗೆದುಕೊಂಡು ಹೋಗಿ ಅವ್ರು 18-19 ಸಾವಿರಕ್ಕೆ ಮಾರುವಂಥ ಅವ್ರದ್ದೊಂದು ಸೆಟ್ಟಿಂಗ್ ಇರ್ತೈತಿ.
ಹಾಂ ರೀ.
ಆನಂತರ ಅವ್ರ ನೆಕ್ಸ್ಟ್ ಲೆವೆಲ್ದಾಗ ಮತ್ತೆ 18-19 ತೆಗೆದುಕೊಂಡು ಹೋಗಿ ಅವರು 28-30 ಸಾವಿರ ಹಿಂಗೆ ಮಾರುವಂಥ ಫಾರ್ಮಿಂಗ್ ಇರ್ತಾರೆ. ನಾವು ಆಲ್ಮೋಸ್ಟ್ ಈಗ ಎಷ್ಟು ಬ್ಯಾಚ್ ಕೊಟ್ಟರು ನಾವು ನೆಕ್ಸ್ಟ್ ಮುಂದಿನ ನಮ್ಮಂಥವ್ರ ಫಾರ್ಮರಿಗೆ ಕೊಟ್ಟಿದ್ದೆವು.
ಹಾಂ ರೀ. ಅಂದ್ರೆ ಮುಂದೆ ಸಾಕಾಣಿಕೆ ಮಾಡೋರಿಗೆ ಕೊಟ್ರಿ ನೀವು.
ಹಾಂ, ಮುಂದೆ ಸಾಕಾಣಿಕೆ ಮಾಡೋದವ್ರಿಗೆ ಕೊಟ್ಟಿದ್ದೆವು.
ಹಾಂ, ಅಂದ್ರೆ ನೀವು ಸ್ಟಾರ್ಟಿಂಗ ಹೆಂಗೆ ಕಾಂಟ್ಯಾಕ್ಟ್ ಮಾಡ್ತಿದ್ರಿ ಮಾರಾಟ ಮಾಡ್ಬೇಕಂದ್ರೆ ಅವ್ರಿಗೆ?
ಇಲ್ಲ, ಈಗ ಬರ್ಬರ್ತಾ ಏನಾಗ್ತೈತ್ರಿ, ಎಕ್ಸ್ಪೀರಿಯನ್ಸ್ ಮೇಲೆ ಸ್ವಲ್ಪ ಪರಿಚಯ ಹಾಕ್ಕೊಂತ ಹಾಕ್ಕೊಂತ ಅವ್ರ ನಂಬರ್ಗಳು, ಆನಂತರ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿಕೊಂಡು ನಾವು ಅದನ್ನು ಮಾಡ್ಕೋಬೋದು, ಮಾರಾಟ ಮಾಡ್ಬೋದು.
ಹಾಂ, ಸೋಷಿಯಲ್ ಮೀಡ್ಯಾದಿಂದ. ಹಾಂ, ಇದೇ ನೀರಿನ ಟ್ಯಾಂಕ್ ಇದೇನು ನೀರು ಅವಕ್ಕೆ ಕುಡಿಯಾಕ ನೀರಿನ ವ್ಯವಸ್ಥೆ ಇಲ್ಲ?
ಅವಕ್ಕೆ ಕುಡಿಯೋ ವ್ಯವಸ್ಥೆ ಇರೋದು 2000 ಲೀಟರ್ ನೀರಿನ ಟಾಕಿ ಐತಿ.
ಹಾಂ ರೀ. ಹಾಂ ರೀ. ಅಂದ್ರೆ ಒಂದು 100 ಮರಿಗೆ ಎಷ್ಟು ದಿನ ಬರ್ತೈತೆ ರೀ ಅದು?
ಒಂದು 100 ಮರಿಗೆ ಅದು 4ರಿಂದ 5 ದಿನ ಬರ್ತೈತೆ ರೀ ಬೇಕಾದಷ್ಟು.
5 ದಿನ ಅಂದ್ರೆ ಕಂಟಿನ್ಯೂ ಚಾಲೂನೇ ಇರ್ತೈತೆ ರೀ.
ಕಂಟಿನ್ಯೂ ಎಲ್ಲ ಚಾಲು ಇರ್ತೈತೆ ರೀ ನೀರು.
ಮತ್ತು ಇಲ್ಲಿ ನಿಮ್ದು ಪೀಡ್ ಎಲ್ಲ ಎಲ್ಲಿ ಸ್ಟಾಕ್ ಮಾಡ್ತೀರಿ ನೀವು?
ನಾವು ಪೀಡೆಲ್ಲ ರೀ, ನಾವು ನಮ್ಮದ ಸ್ವಂತ ಗಿರಣಿ ಐತಿ, ಅದ್ರಾಗೂ ಹೊಡ್ಕೋತೇವೆ.
ಹಾಂ ರೀ. ಹಾಂ ರೀ.
ಸ್ವಲ್ಪ ಲೇಬರ್ ಪ್ರಾಬ್ಲಮ್ ಆದಾಗ ರೆಡಿಮೇಡ್ ಪೀಡನ್ನು ತಂದುಬಿಡ್ತೇವೆ.
ಹಾಂ, ಇದ್ರೊಳಗೆ ಏನೈತ್ರಿ ಇಲ್ಲಿ?
ಇದು ನಮ್ಮದು ಹೊಟ್ಟು ಸೈಲೇಜ್ ಸ್ಟೋರೇಜ್.
ಓ, ಸೈಲೇಜ್ ಎಲ್ಲ ಇಲ್ಲೇ ಸ್ಟೋರ್ ಮಾಡ್ತೀರಿ.
ಹಾಂ, ಆಮೇಲೆ ಇಲ್ಲಿ ಮಿಕ್ಸ್ ಐತ್ರಿ ಇದು.
ಇದು ಯಾವ್ಯಾವ ಹೊಟ್ರಿ ಈಗ ಇವಾಗ ಇಲ್ಲಿ? ಹಾಂ.
ಕಡ್ಲಿ ಹೊಟ್ಟು ಐತಿ, ಆಮೇಲೆ ಶೇಂಗಾದ ಹೊಟ್ಟು ಐತಿ, ಆನಂತರ ಜೋಳ ಬಿಳಿಜೋಳ ಕಣಿಕಿ ಪೌಡ್ರ್ ಐತ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಈ ಸೈಲೇಜ್ ಬ್ಯಾಗ್ಗಳು ತುಂಬಿಟ್ಟಿರ್ತೇವೆ.
ಹಾಂ, ಇದನ್ನ ಹೆಂಗೆ ಟ್ರಿಪ್ ಬೀಳ್ತೈತೆ ರೀ ನೀವು ತೊಗೊಂಬರ್ಬೇಕಾದ್ರೆ? ಇದು
ಇದು 7ರಿಂದ 7.5 ರೂಪಾಯಿ ಬೀಳ್ತೈತ್ರಿ KG.
KG ಮೇಲೆ ತೊಗೊಂಬರ್ತೀರಿ ಇದನ್ನ?
ಹಾಂ, ಆ ರೆಡಿಮೇಡನೇ ಸಿಗ್ತೈತೆ ನಮಗೆ.
ಹಾಂ ರೀ.
ಮತ್ತು ನಾವು ಇಲ್ಲೇ ಸ್ವಲ್ಪ ಆಜು ಬಾಜು ನಾವು ಇಲ್ಲಿ ಕಡ್ಲಿ ಬೆಳೆದವರು, ಆಮೇಲೆ ಹುಳ್ಳಿ ಬೆಳೆದವರು, ಅವ್ರು ಕೊಡ್ತಿರ್ತಾರಲ್ಲ 3,000 ರೂಪಾಯಿ, 3,500 ರೂಪಾಯಿ ಹಿಂಗೆ ಒಂದು ಟ್ಯಾಕ್ಟ್ರಿಗೆ, ಅದನ್ನು ತೆಗೆದುಕೊಂಡ್ಬಂದು ನಾವು ಇಲ್ಲಿ ಸ್ಟೋರೇಜ್ ಮಾಡ್ಕೊಂಡಿರ್ತೀವಿ.
ಹಾಂ ರೀ. ಹಾಂ ರೀ. ಹಾಂ ರೀ. ಮತ್ತು ಸೈಲೇಜ್ ಎಲ್ಲ ನೀವೇ ರೆಡಿ ಮಾಡ್ತೀರಲ್ರಿ?
ಸೈಲೇಜ್ ಎಲ್ಲ ನಾವು ಮಾಡ್ತೀವಿ ರೀ.
ಹಾಂ ರೀ.
ನಮ್ಮಂತಲೇ ಇದ್ರೆ ಅಕಸ್ಮಾತ್ ನಮ್ಮಂತಲೇ ಆ ಗೋವಿನ ಜೋಳ ಇರಲಿಲ್ಲ ಅಂತಂದ್ರೆ ಬೇರೆ ಕಡೆಯಿಂದ ಪರ್ಚೇಸ್ ಮಾಡ್ತೀವಿ.
ಹಾಂ ರೀ. ಅದು ಹೆಂಗೆ ತೊಗೊಂಬರ್ತೀರಿ ಕೆಜಿ?
7 ರೂಪಾಯಿ ಕೆ ಜಿ, 7 ರೂಪಾಯಿ ಕೆ ಜಿ.
ಅದು 7 ರೂಪಾಯಿ ಕೆ ಜಿನ ರೀ. ಮತ್ತು ಈಗ ಕೆಳಗಡೆ ಈಗ ಪ್ರೆಸೆಂಟ್ ಕೋಳಿಗಳು ಅದಾವೆ ರೀ ಏನು?
ಹಾಂ, ಅದಾವ್ರಿ ಕೋಳಿಗಳು.
ಎಷ್ಟು ಅದಾವೆ ರೀ?
ಈ ಸದ್ಯಕ್ಕೆ ಒಂದು 100 ಆಗ್ತಾವ್ರಿ ಕೋಳಿ.
100 ರೀತಿ ಆಗ್ತಾವನ ರೀ.
ಹಾಂ,
ಇದು ಸ್ಟಾರ್ಟಿಂಗ್ ಎಷ್ಟು ಮಾಡಿದ್ರಿ ನೀವು ಕೋಳಿ?
ಸ್ಟಾರ್ಟಿಂಗ್ ಒಂದು 20 ತೊಗೊಂಬಂದಿದ್ದು ರೀ ನಾವು.
20 ಅಷ್ಟು ತೊಗೊಂಬಂದಿದ್ರಿ.
ಹಾಂ, ಅಷ್ಟು ತೊಗೊಂಬಂದಿದ್ದು.
ಜವಾರಿನ ಮಾಡ್ತೀರನ ರೀ?
ಹಾಂ, ಜವಾರಿನ ಜವಾರಿನ ಅತಿ ಭಾಳ ಜಾಸ್ತಿ ಆದರೂ ಏನಾಗ್ತೈತೆ ರೀ, ಅದರಲ್ಲಿರ್ತಕ್ಕಂಥ ರೋಗಾಣುಗಳು ಇದಕ್ಕೆ ಬರೋ ಉದ್ದೇಶದಿಂದ ಅವನು ಸ್ವಲ್ಪ ನಾವು ಕಡಿಮೆನೇ ಮಾಡಿರ್ತೀವಿ, ಕಡಿಮೆನೇ ಮಾಡೋದು.
ಜವಾನಿ ಕಡಿಮೆನ ಮಾಡ್ತೀರಿ. ಅದರದಿಂದ ಹೆಂಗೆ ಐತ್ರಿ ಪ್ರಾಫಿಟ?
ಚಲೋ ಐತ್ರಿ ಅದು. ತತ್ತಿ ಇದರಿಂದನೂ ಚಲೋ ಐತಿ.
ಹಾಂ ರೀ.
ತತ್ತಿನೂ ನಾವು 12 ರೂಪಾಯಿ, 14 ರೂಪಾಯಿ ಹಿಂಗೆ ಮಾರ್ಬೋದು ಜವಾರಿ.
12-14 ರೂಪಾಯಿವರೆಗೆ ಐತ್ರಿ ಜವಾರಿ ತತ್ತಿ.
ಹಾಂ, ಜವಾರಿ ಮಾರ್ಕೆಟ್ ಐತ್ರಿ.
ಹಾಂ. ಮತ್ತೀಗ ಮೀನಿಂದೆಲ್ಲ ನೀವು ಅಡ್ವಾನ್ಸ್ ಮಾಡಿ ಇಟ್ಕೊಂಡಿರಲ್ಲ, ಈಗ ಮಾಡಿರಿ ಏನು ಇನ್ನು ಮುಂದೆ ಮಾಡ್ಬೇಕಂತ ಪ್ಲ್ಯಾನಿಂಗ್?
ಇಲ್ಲ, ಎಲ್ಲ ಪ್ಲ್ಯಾನ್ ಎಲ್ಲ ರೆಡಿ ಐತ್ರಿ ಈಗ. ಈಗ ನೆಕ್ಸ್ಟ್ ಬ್ಯಾಚ್ ನಾವು ಹಾಕೋರದೀವಿ.
ಅಂದ್ರೆ ಶೆಡ್ ಈಗ ನೆಕ್ಸ್ಟ್ ಬ್ಯಾಚ್ ಮೀನ ಮತ್ತು ಕೋಳಿ, ಕುರಿ ಫಾರ್ಮಿಂಗ, ಪಕ್ಷಿ ಸಾಕಾಣಿಕೆ ಎಲ್ಲ ನೆಕ್ಸ್ಟ್ ಬ್ಯಾಚ್ ಮಾಡೋರಿದ್ದೀರಿ.
ಹಾಂ ಹಾಂ, ಕುರಿ ಪಕ್ಷಿ ಸಾಕಾಣಿಕೆ ಸದ್ಯ ಮಾಡೋದಲ್ರಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಕೆಲಸ ಐತವನ ಮಾಡ್ಕೋಬೇಕಾದ್ರೆ ಈ ವೆಲ್ಡಿಂಗ್ ವರ್ಕ್ ಸ್ವಲ್ಪ ಕೆಲಸ ಐತಿ.
ಹಾಂ, ಅದಕ್ಕೆ. ಹಾಂ ರೀ.
ಮಿಸ್ತ್ರಿಗಳು ನಮಗಿನ್ನ ಅವೈಲೇಬಲ್ ಇಲ್ಲ.
ಹಾಂ ರೀ.
ಹಿಂಗಾಗಿ ಅವ್ರು ಬಂದಾಗ ಅದನ್ನೆಲ್ಲನೂ ಸೆಟಪ್ ಮಾಡಿ ಕೊಡ್ತಾರೆ ನಮಗೆ.
ಹಾಂ ರೀ.
ಅವಾಗ ಅದು ನೆಕ್ಸ್ಟ್ ರೀ. ಈಗ ಈ 3 ಲೇಯರ್ ಅಂತೂ ಈಗ ಸ್ಟಾರ್ಟ್ ಆಗ್ತದೆ ರೀ.
ಇವಾಗ 3 ಲೇಯರ್ ಮಾಡ್ಕೊಂಡಿರಿ, ನೆಕ್ಸ್ಟ್ ಅದೆಲ್ಲ ಪ್ಲ್ಯಾನಿಂಗ್ ಮಾಡ್ಕೊಂಡು 5 ಲೇಯರ್ ಕಂಪ್ಲೀಟ್ ಮಾಡ್ತೀರಿ.
ಹ್ಞೂ, 5 ಲೇಯರ್ ಕಂಪ್ಲೀಟ್ ಆಗ್ತದೆ ರೀ. ಈಗ ಇದಿಷ್ಟು ಮಟ್ಟ ಅಷ್ಟು ನೀರ ನಿಂದ್ರದತ್ರಿ ಅದು.
ಇದೆಲ್ಲ ಕೆಳಗಡೆ ನೀರು ಐತ್ರಿ ಇವಾಗ.
ಹಾಂ, ಇಲ್ಲಿಂದ ನೀರು ನಿಂದ್ರದತ್ರಿ ಇಲ್ಲಿ ಮಟ್ಟ.
ಹಾಂ ರೀ.
ಇಲ್ಲಿ ಇದ್ರ ಮ್ಯಾಲೆ ಏನು ಮಾಡ್ಬೇಕು ಈಗ, ಇದು ಮಾಡ್ತೇವ್ರಿ ಈಗ ಗೇಜ್ ಹಾಕ್ತೇವ್ರಿ ಈಗ.
ಇಲ್ಲಿ ಮಠ ಮಾಡ್ಕೊಂಡು ಗೇಜ್ ಹಾಕ್ತೀರಿ ಇದನ್ನು.
ಹಾಂ, ಇದ್ರ ಮೇಲೆ ಎಲ್ಲ ಗೇಜ್ ಹಾಕಿ ಆಸ ಇದು ಕೋಳಿಗೆ ಒಂದು ಸೆಟಪ್ ಮಾಡ್ಕೋಬೇಕಾಗೈತ್ರಿ.
ಹಾಂ ರೀ. ಅಂದರೆ ಇದು ಇಲ್ಲಿ ಮಠ ಎಲ್ಲ ನೀವು ಅದನ್ನು ಗೇಜ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ನೀರು ಬಿಟ್ಟು ಇಲ್ಲಿ ಮ್ಯಾಲ ಕೋಳಿ ಬಿಟ್ಕೋತೀರಿ.
ಹಾಂ ಹಾಂ, ಕೋಳಿ ಬರ್ತದೆ.
ಓ, ಅಂದ್ರೆ ಇದು ಬೆಸ್ಟ್. ಅಂದ್ರೆ ಈ ಕಡೆ ಎಲ್ಲ ಮೀನು ಸಾಕಾಣಿಕೆ ಎಲ್ಲ ಕ್ಲಿಕ್ ಆಕ್ಕವ್ರಿ.
ಹಾಂ, ಐತ್ರಿ, ಚಲೋ ಐತ್ರಿ ಮೀನು ಸಾಕಾಣಿಕೆದ್ದು.
ಹಾಂ ರೀ.
ಅಂದ್ರೆ ಇನ್ವೆಸ್ಟ್ಮೆಂಟು ಕಡಿಮೆ ಐತ್ರಿ ಅದ, ಮೇಂಟೆನೆನ್ಸು ಕಡಿಮೆ ಐತಿ.
ಅದು ಜೀರೋ ಮೇಂಟೆನೆನ್ಸ್ ರೀ, ಇನ್ವೆಸ್ಟ್ಮೆಂಟ್ ಕಡಿಮೆ.
ಆ ಇನ್ವೆಸ್ಟ್ಮೆಂಟು ಕಡಿಮೆ. ಈಗ ನಮಗೆ 40 ಪೈಸೆಗೆ ಒಂದು ಮೀನು ಸಿಗ್ತೈತಿ. ನಾವು ಇದಕ್ಕೆ 10,000 ನಾವು ಮೀನ ಹಾಕ್ತೀವಿ ಅಂತಂದ್ರು ನಮಗೆ ಇನ್ವೆಸ್ಟ್ಮೆಂಟ್ ಭಾಳ ಕಡಿಮೆ ಆಗ್ತೈತಿ.
ಹಾಂ ರೀ. ಹಾಂ ರೀ.
ಆನಂತರ ನಮಗೇನು ಇದು ಬೇಕಾಗಿಲ್ಲಲ್ಲ ರೀ, ಮೇಂಟೆನೆನ್ಸ್ ಇಲ್ಲಲ್ಲ, ಏನು ಮೇಂಟೆನೆನ್ಸ್ ಬೇಕಾಗಿಲ್ಲಲ್ಲ.
ಹಾಂ ರೀ. ಯಾವ ರೀತಿ ಮೀನುಗಳನ್ನ ಸಾಕಾಣಿಕೆ ಮಾಡ್ಬೇಕಂತ ಅನ್ಕೊಂತೀರಿ ನೀವು?
ಈಗ ನಾವು ಸದ್ಯ ಮುರಿಯೆಲ್ಲ ಹಾಕ್ಬೇಕಂತ ಐತ್ರಿ.
ಮುರಿಯಲ್ಲ ಅಂದ್ರೆ ಅದು ಯಾವುದು ತಿನ್ನಾಕ ಬೆಸ್ಟು ಎದಕ್ಕೆ ರೀ?
ಹಾಂ, ಅದು ಮುರಿಯಲ್ಲ. ಆನಂತರ ಒಂದಷ್ಟು ಮೆಡಿಸಿನ್ ಹೋಗುವಂಥ ತಳಿಗಳದಾವಲ್ಲ, ಅವನು ಮಾಡ್ಬೇಕಂತ ಐತ್ರಿ.
ಹಾಂ ರೀ. ಅದ್ರ ಬಗ್ಗೆ ನೀವೆಲ್ಲ ಮೊದಲ ತಿಳ್ಕೊಂಡಿರಿ.
ಹಾಂ, ಇಲಾಖೆದವರು ಹೆಲ್ಪ್ ಮಾಡ್ತಾರೆ, ಮೀನುಗಾರಿಕೆ ಇಲಾಖೆದವ್ರು ಹೇಳ್ತೇವೆ ಅಂದಾರ್ರಿ.
ಹಾಂ ರೀ. ಹಾಂ ರೀ.
ಆನಂತರ ಅವರಲ್ಲಿ ಏನು ಸಂವರ್ಧನೆ ಮಾಡಿದಂಥ ತಳಿಗಳೇನದಾವಲ್ಲ ಅವ್ನು ಕೊಡ್ತೇವೆ ಅಂತ ಹೇಳಿದಾರೆ.
ಇವಾಗ ನೀವು 4 ಬ್ಯಾಚ್ ಕಂಪ್ಲೀಟ್ 1.5 ವರ್ಷದಿಂದ ರೀ.
ಹ್ಞೂ,
ಈಗ ಕುರಿಗಳು ಎಲ್ಲ ಹಾಕುವಂತ ಹಿಕ್ಕಿ ಇತ್ತಲ್ರಿ, ಎಷ್ಟು ಟ್ರಿಪ್ ಹಿಕ್ಕಿ ಎಲ್ಲ ಮಾರಾಟ ಮಾಡಿ?
ಹ್ಞೂ ಅಂದ್ರೆ ಅದೇನು ಮಾಡ್ತೈತ್ರಿ, ನಮಗೆ ಇಲ್ಲಿ ಬಿದ್ದು ನೀರಾಗಿ ಹೋಗಿ ಬಿಡತ್ತೆ, ನಮ್ಮ ಹೊಲಕ್ಕೆ ಹೋಗಿ ಬಿಡತ್ತೆ ಡೈರೆಕ್ಟ್.
ಹಾಂ ರೀ. ಅಂದ್ರೆ ಈಗ ಮಾಡ್ರಿ, ಈಗ ಮೀನಿಂದೆಲ್ಲ ನೀವು ಮಾಡ್ಕೊಂಡಿಲ್ರಿ.
ಹ್ಞೂ
ಈಗ 1.5 ವರ್ಷದಿಂದ ಏನು ಮಾಡಿದ್ರಲ್ರಿ, ಎಷ್ಟು ಟ್ರಿಪ್?
ಹ್ಞೂ ನಾವು ಪ್ರತಿ ಟ್ರಿಪ್ ಒಂದು ಗಾಡಿ ಬರ್ತದೆ, ಪ್ರತಿ ತಿಂಗಳು ಒಂದು ಗಾಡಿ ಬರ್ತದೆ, ಒಂದು ಗಾಡಿ ಬರ್ತದೆ.
ಪ್ರತಿ ತಿಂಗಳು ಒಂದು ಗಾಡಿ ಬರ್ತೈತ್ರಿ. ಎಷ್ಟು ಒಂದು ಟ್ರಿಪ್ಪಿಗೆ ಎಷ್ಟು ಐತ್ರಿ ಇವು ಕುರಿ?
ಇಲ್ಲಿ ನಾವಂತೂ ಯಾವಾಗ ಮಾರಿಲ್ರಿ ಅದನ್ನ.
ಅಂದ್ರೆ ನಿಮ್ಮ ಹೊಲಕ್ಕೆ
ಅಂದಾಜು ಒಂದು 5,000 ರಿಂದ 6,000 ರೂಪಾಯಿಗೆ ತೊಗೋತಾರ ಅದನ್ನ.
6,000 ರೂಪಾಯಿಗೆ ತೊಗೋತಾರೆ ರೀ.
ಹಾಂ, 6,000 ರೂಪಾಯಿಗೆ ತೊಗೋತಾರ. ಅದು ಚಲೋ ಗೊಬ್ಬರ ಇರ್ತೈತೆ ರೀ.
ಅಂದ್ರೆ ನಿಮ್ಮ ಪ್ಯೂರ್ ಗೊಬ್ಬರ ಇರೋದಕ್ಕೆ ನೀವು ಹೊಲಕ್ಕೆಲ್ಲ ಯೂಸ್ ಮಾಡ್ಕೋತೀರಿ.
ಹ್ಞೂ ಹ್ಞೂ
ಏರ್ 5 ಲೇಯರ್ ಮಾಡ್ಕೊಂಡ್ರೆ ಇಷ್ಟೆಲ್ಲ ಇದನ್ನ ಮಾಡ್ಕೋಬೇಕ್ರಿ ಅದನ್ನ.
ಹಾಂ ರೀ,
ಅಂದ್ರೆ ಒಬ್ಬೊಬ್ರು ಎಲ್ಲ ಬರೀ 2 ಲೇಯರ್ ಮಾಡ್ಕೊಂಡಿರ್ತಾರೆ, ಮ್ಯಾಲ ಕುರಿ ಸಾಕಾಣಿಕೆ, ಕೆಳಗ ಕೋಳಿ ಸಾಕಾಣಿಕೆ ಅಂತೇಳಿ.
ಕೋಳಿ ಸಾಕಾಣಿಕೆ ಮಾಡಿರ್ತಾರೆ.
ಇವು ಕೋಳಿಗಳು ಎಲ್ಲ ಕಂಟಿನ್ಯೂ ಮೊಟ್ಟೆ ಇಡ್ತಾವ್ರಿ ಇವು?
ಹಾಂ, ಇಲ್ಲ, ಈ ಜವಾರಿ ಇದು ಕಂಟಿನ್ಯೂ ಮೊಟ್ಟೆ ಇಡೋದಲ್ರಿ.
ಹಾಂ ರೀ.
ಒಂದು 20 ದಿನ ಇಡ್ತತಿ, ಆನಂತರ 20 ದಿನ ಗ್ಯಾಪ್ ಮಾಡ್ತತಿ.
ಹಾಂ ರೀ. ಇವಾಗ ಇವು 20 ಕೋಳಿ ಅದಾವಲ್ರಿ, ನೀವು ಜಾಸ್ತಿ ಯಾಕೆ ಮಾಡಿಲ್ರಿ, ಬರೀ ಇಷ್ಟ ಮಾಡ್ರಿ ಅವನ?
ಹ್ಞೂ ಅಂದ್ರೆ ಜಾಸ್ತಿ ಇದನ್ನ ಕೋಳಿದನ್ನೇ ಮಾಡಿದ್ವು ಅಂತಂದ್ರೆ ಇದ್ರೊಳಗೆ ಸ್ವಲ್ಪ ಈ ಹೇನು ಅರೇನು ಅಂತ ಹಿಂಗೆ ಸ್ವಲ್ಪ ಅವಕ್ಕೆ ಬರ್ತತಲ್ಲ, ಅವು ಅದಕ್ಕೆ ಅಟ್ಯಾಕ್ ಆಗ್ತಾವೆ.
ಹಾಂ ರೀ. ಓ,
ಅದಕ್ಕೆ ಇವನ್ ಸ್ವಲ್ಪ ಕಡಿಮೆನೇ ಮಾಡೋದ್ರಿ.
ಇವಕ್ಕೂರ್ ಮೇಂಟೆನೆನ್ಸ್ ಹೆಂಗೆ ರೀ ಇವು ಕೋಳಿ ಸಾಕಾಣಿಕೆ ಮಾಡೋದ್ರಿ?
ಇದ್ರದ್ದು ಮೇಂಟೆನೆನ್ಸ್ ಕಡಿಮೆ ಐತ್ರಿ.
ಕಡಿಮೆ. ಇವಕ್ಕೆ ಫುಡ್ ಏನು ಹಾಕ್ತೀರಿ ಇವು?
ಫುಡ್ ಏನು ಅದೇನು ಅಲ್ಲಿ ಏನು ಹಾಕಿ ವೇಸ್ಟೇಜ್ ಬಿದ್ದಿರ್ತೈತಲ್ಲ, ಆ ವೇಸ್ಟ್ನ್ಯಾಗನ ಅವು
ಮತ್ತೇನು ನೀವು ಸಪ್ರೇಟಾಗಿ ಮತ್ತೇನು ಹಾಕಂಗಿಲ್ಲ ರೀ?
ಸಪ್ರೇಟ್ ಅಂತ ಅದಕ್ಕೆ ತಂದಂಥ ಪೀಡ್ನ ಇವಕ್ಕೆ ಹಾಕ್ತೇವ್ರಿ ಅಷ್ಟೇ.
ಹೌದು.
ಅಲ್ಲೇನು ನಾವು ಅವು ಇಲ್ಲದೇ ಇದ್ದ ಟೈಮ್ದಾಗ ಅದಕ್ಕೆ ತಂದಂಥ ಪಿಡ್ನ ಇದಕ್ಕೆ ಹಾಕ್ತೇವೆ.
ಹಾಂ ರೀ.
ಅಲ್ಲಿ ನಾವು ಹಾಕುವಂಥ ಟೈಮ್ದಾಗ ಸಾಕಷ್ಟು ವೇಸ್ಟ್ ಬೀಳ್ತತ್ತು ಕೆಳಗಡೆ, ಅದನ್ನು ನಾವು ತಿಂತಾವೆ.
ಇವಾಗ ಇದು ಮರಿ ಯಾವಾಗ ಹಾಕ್ಬೇಕು ಮಾಡ್ರಿ ನೀವು?
ಈಗ ಮುಂದಿನ ವಾರದಾಗ ಹಾಕ್ತೇವ್ರಿ. ಅಂದ್ರೆ ಇನ್ನೊಂದು ಸ್ವಲ್ಪ ಇದನ್ನು ಕೆಲಸ ಮಾಡಕ್ಕೆ ಮೇಸ್ತ್ರಿಗಳು ಬರ್ತಾರಂದಾರ.
ಅಂದ್ರೆ ಇವಾಗ ಇದು ಮೀನು ಸಾಕಾಣಿಕೆದ್ದು ಎಲ್ಲ ರೆಡಿ ಮಾಡ್ಸಾವ್ರಿ ಈಗ?
ಹಾಂ, ಇದನ್ನು ಮಾಡಿ ಆನಂತರ ಇದು ಕೋಳಿದು ಒಂದು ಸಪ್ರೇಟ್ ಮಾಡಿ ಆನಂತರ ಇನ್ನೊಂದು ವಾರ ಟೈಮ್ ರೀ.
ಹಾಂ ರೀ. ಇನ್ನೊಂದು ವಾರ ರೀ. ನಿಮ್ದು ಜಮೀನೆಲ್ಲ ಎಷ್ಟು ಎಕರೆ ಐತ್ರಿ?
ಇಲ್ಲಿ 10 ಎಕರೆ ಐತೆ ಸರ್.
10 ಎಕರೆ. ಟೋಟಲ್ ಆಗಿ ಎಷ್ಟು ಐತ್ರಿ?
ಇಲ್ಲಿ 10 ಎಕರೆ ಐತೆ, ಅಲ್ಲಿ ಒಂದೊಂದು ಕಡೆ 2 ಎಕರೆ ಐತೆ, 12 ಎಕರೆ.
12 ಎಕರೆ. 12 ಎಕರೆ ಒಳಗೆ ಏನೇನು ಹಾಕ್ತೀರಿ ನೀವು?
ಅಲ್ಲಿ ಇದು ಈ 10 ಎಕರೆ ಒಳಗೆ ಎಲ್ಲ ಕಬ್ಬ ಐತ್ರಿ.
ಕಬ್ಬ ಐತ್ರಿ.
ಕಬ್ಬ, ಬಾಳಿ, ಆಮೇಲೆ ಇದ್ರಾಗ 2 ಎಕರೆ ತೆಂಗಿನ ತೋಟ ಮಾಡ್ಯಾವು.
ಹಾಂ, ತೆಂಗಿನ ತೋಟ ಮಾಡಿರಿ.
ಹ್ಞೂ
ಯಾವುದರಿಂದ ಜಾಸ್ತಿ ಲಾಭ ರೀ? ಕಬ್ಬದಿಂದ ಜಾಸ್ತಿ ಲಾಭ?
ಹಾಂ, ಕಬ್ಬಿಂದನ ಅಂದ್ರೆ ಗ್ಯಾರಂಟಿ ಐತಲ್ಲ, ಅದ ಗ್ಯಾರಂಟಿ ಬೆಳೆ ರೀ ಕಬ್ಬಿನಿಂದ.
ಗ್ಯಾರಂಟಿ ರೀ. ಹಾಂ, ಒಂದು ಎಕರೆ ಒಳಗೆ ಅಂದಾಜು ಎಷ್ಟು ಟನ್ವರೆಗೆ ತೆಗಿತೀರಿ ನೀವು?
ನಾವು 70 ಟನ್ ಒಳಗೆ ತೆಗೆದವ್ರಿ.
70 ಟನ್ವರೆಗೆ ತೆಗೆದಿರಿ ಹಚ್ಚ ಕಬ್ಬು ರೀ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಎಷ್ಟು ಕೊಳೆವರೆಗೆ ಅದನ್ನ ಇಟ್ಕೋತೀರಿ? ಅಂದರೆ ಎರಡು ಎರಡು ಅಂದ್ರೆ ಮೂರನೇದತ್ತು ಬಿಡಂಗಿಲ್ಲ ರೀ, ಎರಡಕ್ಕೆ ತೆಗೆದು ಬಿಡ್ತೀರಿ.
ಎರಡೇ ಕೋಳಿ ರೀ. ಇಲ್ಲ, ಹಾಂ, ಎರಡು ಕೋಳಿ ರೀ.
ಮತ್ತು ಎಲ್ಲ ಪೈಪ್ಲೈನ್ ಐತ್ನೇ ರೀ ಹೊಳಿಯಿಂದ?
ಹಾಂ, ಹೊಳಿಂದನೂ ಐತ್ರಿ, ಬೋರ್ ಐತಿ, ಬಾವಿ ಐತಿ.
ಬೋರು ಐತಿ, ಬಾವಿ ಐತ್ರಿ.
ಹ್ಞೂ
ಆ ಹೊಲದಿಂದ ಹೆಂಗೆ ಐತ್ರಿ ಆದಾಯ?
ಹೊಲಿಂದ ಏನೈತಿ ಚಲೋ ಐತ್ರಿ. ಆರ ಇವತ್ತಿನ ಇದಕ್ಕೆ ಸ್ವಲ್ಪ ಖರ್ಚನ್ನ ಜಾಸ್ತಿ ಆಗ್ತದಲ್ಲ.
ಖರ್ಚು ಜಾಸ್ತಿ ಆಗತೈತ್ರಿ ಆದಾಯ.
ಹಾಂ, ಲೇಬರ್ ಚಾರ್ಜ್ ಜಾಸ್ತಿ, ಹಿಂಗಾಗಿ.
ಹಾಂ.